ಇಪ್ಪತ್ತಾರನೇ ಜನವರಿಗೆ ಈಗಾಗಲೇ ಆಚರಣೆ ಮಾಡ್ತಾ ಇದ್ದೇವೆ. ಆ, ಈ ಒಂದು ಗಣರಾಜ್ಯೋತ್ಸವಕ್ಕೆ ಮಾನ್ಯ ರಾಜ್ಯಪಾಲರು ಈಗ ಪರೇಡ್ ವೀಕ್ಷಣೆ ಮತ್ತೆ ಈ ಫ್ಲಾಗ್ ಹಾಯ್ಸ್ಟಿಂಗ್, ಪರೇಡ್ ವೀಕ್ಷಣೆ ಮತ್ತು ಆ, ಭಾಷಣ ಮಾಡಲಿಕ್ಕೆ ನಾವು ಆಹ್ವಾನ ಮಾಡಿದ್ದಾರೆ. ಅವರು ಆಹ್ವಾನ ಸ್ವೀಕರಿಸಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಆ, ಬಾಕಿ ಎಲ್ಲ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಎಲ್ಲ ಸೀನಿಯರ್ ಅಧಿಕಾರಿಗಳು, ಎಲ್ಲ ಸೀನಿಯರ್ ಮಿನಿಸ್ಟರ್ಸ್ ನಾವು ಈಗಾಗಲೇ ಆಹ್ವಾನ ಮಾಡಿದ್ದೇವೆ. ಈ ಒಂದು ಆ, ಗಣರಾಜ್ಯೋತ್ಸವಕ್ಕೆ ಪೂರ್ವಭಾವಿ ಸಿದ್ಧತೆ ಎಲ್ಲ ಮಾಡಲಾಗಿದೆ. ಈಗಾಗಲೇ ಇಕ್ಕ ಇಪ್ಪತ್ತೊಂದನೇ ತಾರೀಕಿಂದ ಆ, ಪೊಲೀಸ್ ತಂಡಗಳು, ನಮ್ಮ ಕಲ್ಚರಲ್ ತಂಡಗಳು ಮತ್ತೆ ಆರ್ಮಿ ಅವರ ತಂಡಗಳು ಎಲ್ಲ ಸೇರಿಸಿ ಪರೇಡ್ ಮತ್ತೆ ಕಲ್ಚರಲ್ ಪ್ರೋಗ್ರಾಮ್ ಎರಡೂ ಆ, ಆಚರಣೆ ಮಾಡಿ ಅದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಹಾಗೂ ಈ ಒಂದು ಭವ್ಯ ಕಾರ್ಯಕ್ರಮ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಭಾವಿಸುತ್ತೇವೆ. ಹಾಗೂ ನಾವು ಎಲ್ಲರನ್ನ ಈ ರಾಜ್ಯೋತ್ಸವ, ಈ ಒಂದು ಗಣರಾಜ್ಯೋತ್ಸವಕ್ಕೆ ಆಹ್ವಾನ ಸಹ ಮಾಡ್ತಾ ಇದ್ದೇವೆ. ಇದಕ್ಕೆ ಈಗಾಗಲೇ ನಾವು ಆನ್ಲೈನ್ ಅಲ್ಲಿ ಸಹ ವ್ಯವಸ್ಥೆ ಮಾಡಿದ್ದೇವೆ. ಪಾಸ್ ಜನರೇಟ್ ಮಾಡಲಿಕ್ಕೆ ಈಗಾಗಲೇ ನಾವು ವ್ಯವಸ್ಥೆ ಮಾಡಿ ಇಟ್ಟಿದ್ದೀವಿ. ಹಾಗೂ ಜಿಲ್ಲಾಧಿಕಾರಿ ವತಿಯಿಂದ ಸಹ ಬೇರೆ ಅವರಿಗೆ ಸಹ ಎಲ್ಲ ಇನ್ವಿಟೇಷನ್ ಕಾರ್ಡ್ಸ್ ಮತ್ತೆ ಇದು ಅವರ ಆಹ್ವಾನ ಪತ್ರಿಕೆ ಹಾಗೂ ಅವರಿಗೆ ಈ ಒಂದು ಯಾರಾದರೂ ಬರ್ಲಿಕ್ಕೆ ಇಚ್ಛೆ ಇದ್ರೆ ಅವರಿಗೆಲ್ಲರಿಗೆ ವ್ಯವಸ್ಥೆ ಸಹ ಮಾಡಿಟ್ಟಿದ್ದೇವೆ. ಆ, ಬಾಕಿ ಮುಂದೆ ಎಷ್ಟು ತಂಡಗಳು ಮತ್ತೆ ಎಷ್ಟು ಪರೇಡ್ ನಲ್ಲಿ ಭಾಗವಹಿಸ್ತಾರೆ, ಅದರ ಬಗ್ಗೆ ಪೊಲೀಸ್ ಆಯುಕ್ತರು ಈಗಾಗಲೇ ತಮಗೆ ಹೇಳ್ಬಿಡ್ತಾರೆ. ಹಾಗೂ ಆಮೇಲೆ ಜಿಲ್ಲಾಧಿಕಾರಿ ಸಹ ತಮಗೆ ಇದರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಸಂಬಂಧಪಟ್ಟು ಈಗ ತಾನೇ ಚೀಫ್ ಕಮಿಷನರ್ ಸಾಹೇಬರೆಲ್ಲ ಹೇಳಿದ್ರು. ಪೊಲೀಸ್ ಇಲಾಖೆ ವತಿಯಿಂದ ನಾವು ವಿಸ್ತೃತ ಒಂದು ಸೆಕ್ಯೂರಿಟಿ ಮೆಜರ್ಸ್ ಮಾಡಿದ್ದೀವಿ. ಅದರಲ್ಲಿ ಲಾ ಆರ್ಡರ್ ಮತ್ತು ಟ್ರಾಫಿಕ್ ಡಿಟೇಲ್ ಪ್ಲಾನಿಂಗ್ ನಾವು ಮಾಡಿದ್ದೀವಿ. ಆ, ನಮ್ದು ರಿಕ್ವೆಸ್ಟ್ ಇದೆ, ಟ್ರಾಫಿಕ್ ಒಂದು ತುಂಬಾ ವಿಸ್ತೃತವಾಗಿ ಅವರು ಪ್ರೆಸ್ ನೋಟ್ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಯಾವ ಯಾವ ರೋಡ್ಸ್ ಡೈವರ್ಷನ್ ಇದೆ ಮತ್ತು ಎಲ್ಲೆಲ್ಲಿ ನೋ ಪಾರ್ಕಿಂಗ್ ಇದೆ, ಆ ಡೀಟೇಲ್ ತಾವು ನಮ್ಮ ಆ, ಆ, ಮಾಧ್ಯಮದವರು ತಾವು ಪಬ್ಲಿಸಿಟಿ ಕೊಟ್ಟರೆ ಜನಕ್ಕೆ ಅನುಕೂಲ ಆಗುತ್ತೆ ಬರಲಿಕ್ಕೆ. ಇದರಲ್ಲಿ ವಿಶೇಷವಾಗಿ ನೋ ಪಾರ್ಕಿಂಗ್ ಝೋನ್ಸ್ ನಾನು ಹೇಳ್ಬೇಕಾದ್ರೆ, Central Street from Anil Kumble Circle to Shivajinagar bus stand, Cubbon Road from C T O to K R Road and Cubbon Road junction ಮತ್ತು M G Road from Anil Kumble Circle to Queen Circle. ಇದು ಬಹಳ ಇಂಪಾರ್ಟೆಂಟ್ ಇದೆ. ಇದು ಯಾವುದು ನಾವು ಪಾರ್ಕಿಂಗ್ ಬೆಳಗಿಂದಲೇ ಬಿಡೋದಿಲ್ಲ. ಮತ್ತು ಯಾವುದು ಕನ್ಫ್ಯೂಷನ್ ಇದ್ರೆ ದಯವಿಟ್ಟು ಒನ್ ಒನ್ ಟೂಗೆ ಕಾಲ್ ಮಾಡಿದರೆ ಅದರಲ್ಲಿ ಕೂಡ ಕ್ಲಾರಿಫಿಕೇಶನ್ ನಮ್ಮ ಟ್ರಾಫಿಕ್ ಮತ್ತು ಪಾಯಿಂಟ್ ಆಫ್ ವ್ಯೂ ಹೇಳ್ತೇವೆ. ಪರೇಡ್ ಸಂಬಂಧಪಟ್ಟು ಟೋಟಲ್ ಮೂವತ್ತು ಮೂವತ್ತು ಪ್ಲಟೂನ್ಸ್ ಇದೆ ಪರೇಡಲ್ಲಿ. ಇದರಲ್ಲಿ ಪರೇಡ್ ಕಮಾಂಡರ್ ಶ್ರೀ ವಿಘ್ನೇಶ್ ಜಗದ ಜಗದಾಲೆ, ಲೆಫ್ಟಿನೆಂಟ್ ಕರ್ನಲ್ ಶ್ರೀ ವಿಘ್ನೇಶ ಜಗದಾಲೆ ಅವರ ಮತ್ತು ಸೆಕೆಂಡ್ ಕಮಾಂಡರ್ ಶ್ರೀ ರಿಷಬ್ ಗುಪ್ತಾ, ಇವರಿಬ್ಬರು ನೇತೃತ್ವದಲ್ಲಿ ಮೂವತ್ತು ತಂಡದ ಒಂದು ಆ, ಅವರೀಗ ವೀಕ್ಷಣೆ ಮಾಡಿರ್ಬೋದು. ರಿಹರ್ಸಲ್ ತುಂಬ ಚೆನ್ನಾಗಿ ಅವ್ರು ಮಾಡ್ಕೊಂಡಿದ್ದಾರೆ ಮತ್ತು ನಾಳೆದು ಕೂಡ ಅವರು ಚೆನ್ನಾಗಿ ಮಾಡ್ತಾರೆ, ಇದಕ್ಕಿಂತ ಬೆಟರ್ ಮಾಡ್ತಾರೆ ಅಂತ ನಮಗೆ ಭರವಸೆ ಇದೆ. ಯಾಕಂದರೆ ಸಾಕಷ್ಟು ಅವ್ರಿಗೆ ಪ್ರಾಕ್ಟೀಸ್ ಆಗಿದೆ. ಇದರಲ್ಲಿ ಆರ್ಮ್ಡ್ ಪ್ಲಟೂನ್ ಹನ್ನೊಂದಿದೆ, ಅನ್ಆರ್ಮ್ಡ್ ಪ್ಲಟೂನ್ ಒಂಬತ್ತು ಮತ್ತು ಸ್ಕೂಲ್ ಪ್ಲಟೂನ್ಸ್ ಏಳು. ಇದರಲ್ಲಿ ವಿಶೇಷವಾಗಿ ನಲವತ್ತು ಸ್ಕೂಲ್ ಪೈಕಿ ಒಂಬತ್ತು ಸ್ಕೂಲ್ಸ್, ಅಂದರೆ ಅದರಲ್ಲಿ ಬ್ಯಾಂಡ್ ಮತ್ತು ಟೀಮ್ ಸೇರಿ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಟೋಟಲ್ ಬ್ಯಾಂಡ್ಸ್ ಏಳು ಇದೆ ಏಳು ಇದೆ. ಏಳು ಬ್ಯಾಂಡಲ್ಲಿ ಪೊಲೀಸ್ ಬ್ಯಾಂಡ್ ನಾಲ್ಕು, ಅದರಲ್ಲಿ army, K S R P, C R ಮತ್ತು ಮೈಸೂರು ಇಂಗ್ಲೀಷ್ ಬ್ಯಾಂಡ್ ಮತ್ತು ಸ್ಕೂಲ್ ಬ್ಯಾಂಡ್ ಮೂರಿದೆ. ಇದು ಎಲ್ಲ ನಮ್ಮ ಕಂಟಿಂಜೆಂಟ್ ಡೀಟೇಲ್ಸ್. ಒಟ್ಟಾಗಿ ಸ್ಕೂಲ್ ಮತ್ತು ನಮ್ಮ ಪೊಲೀಸ್, ಆರ್ಮಿ ಬ್ಯಾಂಡ್ ಎಲ್ಲ ಸೇರಿ ಫಿಫ್ಟೀನ್ ಹಂಡ್ರೆಡ್, ಸರಾಸರಿ ಹದಿನೈದು ನೂರು ಜನ ಇದರಲ್ಲಿ ಆ್ಯಕ್ಚುಯಲ್ ಪರೇಡಲ್ಲಿ ಭಾಗವಹಿಸ್ತಾರೆ. ಮಿಕ್ಕಿದ್ದು ಬಂದೋಬಸ್ತಲ್ಲಿ, ಗ್ರೌಂಡಲ್ಲಿ ಮತ್ತು ಸುತ್ತಮುತ್ತೆಲ್ಲ ಸೇರಿ ಎರಡು ಸಾವಿರಕ್ಕಿಂತ ಜಾಸ್ತಿ ನಮ್ಮ ಪೊಲೀಸ್ ಅವರು ಮತ್ತು ಸಿ ಸಿ ಟಿ ವಿ ಮತ್ತು ಬೇರೆ ಇನ್ನಿತರ ಆ್ಯಂಟಿ ಸಬೋಟಾಜ್ ಚೆಕ್ ಎಲ್ಲ ನಡೀತಾ ಇದೆ. ಇದರಲ್ಲಿ ಮೆಡಿಕಲ್ ಮತ್ತು ಎಮರ್ಜೆನ್ಸಿ ಬಗ್ಗೆ ಕೂಡ ನಾವು ನಮ್ಮ ಅವರು ಆ, ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು. ಫೈರ್ ಸೇಫ್ಟಿ ಮೆಷರ್ಸ್ ಬಗ್ಗೆ ಕೂಡ ನಂದು ಒಂದೇ ರಿಕ್ವೆಸ್ಟ್ ಇದೆ, ಯಾರ್ಯಾರು ಬರ್ಲಿಕ್ಕಿದ್ದಾರೆ ತಾವು ದಯವಿಟ್ಟು ಮುಂಚಿತವಾಗಿ ಇಲ್ಲಿ ಬಂದರೆ ಸರಿ ಆಗುತ್ತೆ. ಇಲ್ಲಾಂದರೆ ನಿಗದಿತ ಒಂದು ಸಮಯ ಇದೆ, ಅದಾದಮೇಲೆ ನಾವು ಟೋಟಲ್ ರೋಡ್ಸ್ ಬಂದ್ ಮಾಡ್ತೀವಿ. ಯಾಕಂದರೆ V V I P movement ಇರ್ತದೆ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಬರ್ತಾರೆ, ಅಂದರೆ ಅದಾದಮೇಲೆ ಅವರು ಗವರ್ನರ್ ಸಾಹೇಬರು ಬರ್ತಾರೆ. ಸೊ ಟೋಟಲ್ ರೋಡ್ ಅದು ಬ್ಲಾಕ್ ಆಗಿಬಿಡ್ತದೆ. ದಯವಿಟ್ಟು ಯಾರ್ಯಾರು ಬರ್ಲಿಕ್ಕಿದ್ದಾರೆ, ಪಾಸ್ ಆಲ್ರೆಡಿ ವ್ಯವಸ್ಥೆ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಮಾಡಲಾಗಿದೆ. ಕಮಿಷನರ್ ಅವರು ಮಾಡ್ತಾ ಇದ್ದಾರೆ ಅವರು. ಆ, ಒಳ್ಳೆ ಇ ಪಾಸ್ ಸಿಸ್ಟಮ್ ಇದೆ. ಸೊ ದಯವಿಟ್ಟು ತಾವೆಲ್ಲರೂ ಇನ್ ಟೈಮ್ ಬಂದರೆ ನಮಗೆ ಪೊಲೀಸ್ ಅವ್ರಿಗೆ ಅನುಕೂಲ ಆಗುತ್ತೆ ಮತ್ತು ಪ್ರೆಸ್ ಅವ್ರಿಗೆ ಕೂಡ ಸಪ್ರೇಟ್ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ. ಈ ಸರಿ ಸ್ವಲ್ಪ ಕ್ಯಾಂಪ್ ನಮ್ಮ ವಿಜುವಲ್ಸ್ ತಗೊಳ್ಳಿಕ್ಕೆ ಏರಿಯಾ ಕೂಡ ದೊಡ್ಡದು ಮಾಡಿದ್ದೀವಿ. ಸೊ ನಿಮಗೆ ಏನು ಸಮಸ್ಯೆ ಆಗೋದಿಲ್ಲ. ನಾವು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಡೀಟೇಲ್ಸ್ ತಗೊಂಡು ನಾವು ಅಲ್ಲಿ ಲೆಕ್ಕ ಮಾಡಿದ್ದೀವಿ. ನಿಮ್ಮದು ಕೂಡ ಪಾಸಸ್ ಏನಿದೆ ಡಿ ಸಿ ಅವ್ರ ಕಡೆಯಿಂದ ಇದು. ಇಷ್ಟೆಲ್ಲ ನಮ್ಮ ಕಡೆಯಿಂದ ಡಿ ಸಿ.
ಅಷ್ಟೇ, ಎಲ್ಲ ಎಲ್ಲ ಕವರ್ ಆಗಿದೆ. ಆದರೆ ಏನಾದರೂ ಸ್ಪೆಷಲ್ ಇದೆ?
Culture program Tamil Nadu.
ಅಚ್ಚಾ, ಆ, ಇದು ಆ, ಪ್ರತಿ ವರ್ಷ ಇಂಡಿಪೆಂಡೆನ್ಸ್ ಡೇ ಮತ್ತು ರಿಪಬ್ಲಿಕ್ ಡೇ ಅಲ್ಲಿ ಒಂದು ಸ್ಟೇಟ್ ಇನ್ನೊಂದು ಸ್ಟೇಟ್ ಹೋಗ್ತದೆ. ಈ ಸರಿ ತಮಿಳ್ನಾಡು ಪೊಲೀಸ್ ಕಂಟಿಂಜೆಂಟ್ ನಮ್ಮ ಜೊತೆಗೆ ಇದ್ದಾರೆ ತಮಿಳ್ನಾಡು.
Goa ಸಹ ಬರ್ತಿದಾರ?
ಮತ್ತೆ ಈ ಸರಿ ಏರ್ ಫೋರ್ಸ್, ಆರ್ಮಿ ಮತ್ತು C R P F, so total ನಾಲ್ಕು ಕಂಟಿಂಜೆಂಟ್ ನಮ್ಮ ಪೊಲೀಸ್ ಬಿಟ್ಟು ಅವರಿದ್ದಾರೆ. ಮತ್ತೆ ಸ್ಪೆಷಲ್ ಚಿಲ್ಡ್ರನ್ದು ರಮಣ ರಮಣ ಮಹರ್ಷಿ ಮತ್ತೆ ಸಮರ್ಥನ ಟ್ರಸ್ಟ್, ಅದು ಎರಡು ಕಡೆಯಿಂದ ಮೂವತ್ತೆಂಟು ಮತ್ತೆ ಮೂವತ್ತ್ ಮೂರು ಜನ ಮಕ್ಕಳು ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. Eight ಎಂಟು ಎಂಟೂವರೆ ಪಬ್ಲಿಕ್ ಅವ್ರು.
Eight thirty road will be stop, sir. Preferably by eight public ಬರ್ಬೇಕು ಸರ್.
ಯಾಕಂದ್ರೆ ಏನಾಗುತ್ತೆ, ಬಂದ ಮೇಲೆ ಮತ್ತೆ ಇಲ್ಲಿ ಫ್ರಿಸ್ಕಿಂಗ್ ಇರ್ತದೆ, ಆಂಟಿ ಸರ್ ನಮ್ಮ ಮೆಟಲ್ ಡಿಟೆಕ್ಟರ್ಸ್ ಇದ್ದಾರೆ, ಮತ್ತೆ ಎಲ್ಲ ಬಾಡಿ ಚೆಕಿಂಗ್ ಆಗುತ್ತೆ, ಸೊ ಲೇಟ್ ಆಗುತ್ತೆ. ನಮ್ದು ರಿಕ್ವೆಸ್ಟ್ ಇದೆ, ಬೈ ಏಟ್, ಎಂಟು ಗಂಟೆಗೆ ಎಲ್ಲರೂ ಬಂದು ತಮ್ಮ ತಮ್ಮ ಜಾಗದಲ್ಲಿ ಇದ್ರೆ, ಆ, ಕೂತಿದ್ರೆ ಬೆಟರ್ ಇದೆ. ಸ್ವಲ್ಪ ಬೇಗ ಬರ್ಬೇಕಾಗಿದೆ. ಆದ್ರೆ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಾಗ ಇಷ್ಟೆಲ್ಲ ಸಾವಿರಾರು ಜನ ಬಂದಾಗ ನಾವು ಸೆಕ್ಯೂರಿಟಿ ಮೆಷರ್ಸ್ ಟೈಟ್ ಇಟ್ಕೊಳ್ಳೇಬೇಕು. ಸೊ ನಮ್ಗೆ ರಿಕ್ವೆಸ್ಟ್ ಇದೆ, ದಯವಿಟ್ಟು ಇನ್ ಟೈಮ್ ಬರಲಿ, ಸ್ವಲ್ಪ ಬೇಗನೆ ಬಂದರೆ ಅನುಕೂಲ ಇದೆ. ಮತ್ತೆ ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೀನಿ ನಮ್ಮ ಕಂಟಿಜೆನ್ಸ್ ಮಕ್ಕಳು ಅವ್ರಿಗೆ, ಅವರು ತಮ್ಮ ಪೇರೆಂಟ್ಸ್ಗೆ ಕೂಡ ಕರ್ಕೊಂಡು ಬಂದರೆ ಅಡ್ವಾನ್ಸ್ ಆಗಿ ಡೆಪ್ಟಿ ಕಮಿಷನರ್ ಸಾಹೇಬರು ಅವರು ಪಾಸಸ್ ವ್ಯವಸ್ಥೆ ಮಾಡ್ತಾರೆ.